ಈ ಪನೀರ್ ಕುರ್ಕುರೆ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಿರೋ ರೀತಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ನೋಡಿ ಹೇಗೆ ಮೇಲ್ಗಡೆ ಕೋಟಿಂಗ್ ಎಲ್ಲ ಕ್ರಿಸ್ಪಿಯಾಗಿ, ಪನ್ನೀರು ಸಹ ಸ್ಮೂತಾಗಿ ಬೆಂದಿದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರೋ Chaithra Kitchen YouTube channel. ನಾನು ಇವತ್ತು ಪನೀರ್ ಕುರ್ಕುರೆ ಮಾಡ್ತಾಯಿದ್ದೀನಿ. ಪನೀರ್ ಕುರ್ಕುರೆ ಮಾಡೋಕ್ಕೆ ನಾನು ಪನ್ನೀರ್ ತೊಗೊಂಡಿದ್ದೀನಿ. 200 ಗ್ರಾಮ್ ಫ್ರೆಶ್ ಪನ್ನೀರ್ ತೊಗೊಂಡಿದ್ದೀನಿ. ಇದು ಕಾರ್ನ್ಫ್ಲೆಕ್ಸು, ಎಣ್ಣೆ, ಅಡುಗೆ ಎಣ್ಣೆ, ಅಜ್ವಾಯಿನು, ಕಡಲೆ ಹಿಟ್ಟು, ಉಪ್ಪು, ಚಾಟ್ ಮಸಾಲ, ಅಡುಗೆ ಅರಿಶಿನ, ಅಚ್ಕಾರದ ಪುಡಿ, ಪೆಪ್ಪರ್ ಪೌಡರು, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ. ಪನೀರ್ ಕುರ್ಕುರೆ ಮಾಡೋಕ್ಕೆ ಮೊದಲಿಗೆ ಪನ್ನೀರನ್ನ ಕಟ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ಈ ಥರ ಉದ್ದುದ್ದು ಕಟ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಈ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಅಗಲವಾಗಿರೋ ಬೌಲು. ಅದಕ್ಕೆ ಚಾಟ್ ಮಸಾಲ ಹಾಕ್ಕೊಳ್ತೀನಿ, ಪೆಪ್ಪರ್ ಪೌಡರು, ಗರಂ ಮಸಾಲ, ಕಸೂರಿ ಮೇಥಿ, ಚಿಲ್ಲಿ ಪೌಡರು, ಅಡುಗೆ ಅರಿಶಿನ, ಉಪ್ಪು. ಫಸ್ಟು ಇದನ್ನು ಡ್ರೈ ಮಸಾಲಗಳೆಲ್ಲನೂ ಈ ಥರ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಾದ್ಮೇಲೆ ನಾನು ಪನ್ನೀರ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಪನ್ನೀರ್ ಪೀಸಸ್ಗೆ ಇಲ್ಲಿರೋ ಮಸಾಲೆಗಳೆಲ್ಲ ಹಚ್ಕೊಳ್ಳಿ. ನೋಡಿ, ಎಲ್ಲವೂ ಈ ಥರ ಪನ್ನೀರ್ಗೆ ಮಸಾಲೆ ಎಲ್ಲ ಹಚ್ಕೊಂಡು ಇದನ್ನು ಒಂದು 10ರಿಂದ 15 ನಿಮಿಷ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇದು ಮ್ಯಾರಿನೇಟ್ ಆಗ್ತಾ ಇರಲಿ. ಇವಾಗ ಇನ್ನೊಂದು ಕಡೆ ಇದಕ್ಕೆ ಕೋಟಿಂಗ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಬೌಲ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು 200 ಗ್ರಾಮ್ ಪನ್ನೀರ್ಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ನೀವು 400 ಗ್ರಾಮ್ ಪನ್ನೀರ್ ತೊಗೊಂಡ್ರೆ ಇದು ಎರಡರಷ್ಟು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಅರ್ಧ ಚಮಚ ಅಚ್ಕಾರದ ಪುಡಿ. ನಾವು ಅದಕ್ಕೂ ಪನ್ನೀರ್ಗೂ ಉಪ್ಪು ಹಾಕಿರ್ತೀವಿ, ಇದಕ್ಕೂ ನೋಡ್ಕೊಂಡು ಹಾಕೊಳ್ಳಿ. ಅಜ್ವಾಯಿನ್ ಹಾಕೋದ್ರಿಂದ ಕಡಲೆ ಹಿಟ್ಟಲ್ಲಿ ಮಾಡಿರೋ ಪದಾರ್ಥ ಯಾವುದೇ ತಿಂದರೂ ಹೊಟ್ಟೆ ಸ್ವಲ್ಪ ಉಬ್ರಿಸ್ದಂಗೆ ಆಗುತ್ತೆ. ಅದರಿಂದ ಅಜ್ವಾಯಿನ ಹಾಕೋದನ್ನ ಮರಿಬೇಡಿ. ಇವಾಗ ಇದನ್ನು ಫಸ್ಟು ಒಂದ್ಸಲ ಮಸಾಲೆ ಎಲ್ಲ ಅಂಟೋ ಥರ ಈ ಥರ ಕಲಿಸ್ಕೊಳ್ಳಿ. ನಂತರ ಬೋಂಡ ಮತ್ತು ಬಜ್ಜಿ ಕಲಿಸ್ತೀರಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ತಳ್ಳಗಿರಬೇಕು, ಆ ಥರ ಕಲಿಸ್ಕೋಬೇಕು. ಈ ಕಡಲೆ ಹಿಟ್ಟನ್ನು ಗಂಟಿಲ್ದಿರೋ ಥರ ಕೈಯಲ್ಲೇ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಮತ್ತು ಅಕ್ಕಿ ಹಿಟ್ಟು ಏನೂ ಹಾಕೋಬೇಡಿ. ಕಾರ್ನ್ಫ್ಲೆಕ್ಸ್ ತೊಗೊಂಡಿದ್ದೀನಿ. ಇದು ಸಾಲ್ಟು, ಸ್ವೀಟ್ ತೊಗೋಬೇಡಿ, ಇದು ಸ್ವೀಟ್ ತೊಗೊಂಡ್ರೆ ಚೆನ್ನಾಗಿರಲ್ಲ. ಸಾಲ್ಟು ಇದನ್ನು ಕೈಯಲ್ಲೇ ಸ್ವಲ್ಪ ಹಿಂಗೆ ಪೌಡ್ರು ಮಾಡ್ಕೊಳ್ಳೋಣ.
ನೋಡಿ, ಇಷ್ಟಾದರೆ ಸಾಕು. ಈ ಥರ ಕೈಯಲ್ಲೇ ಕ್ರಂಚ್ ಮಾಡ್ಕೊಳ್ಳಿ. ಇದು ಇವಾಗ ಆಗಿದೆ, ಇದನ್ನ ಸೈಡಿಗೆ ಎತ್ತಿಡ್ತೀನಿ. ಇವಾಗ ಇದು ಒಂದು 10ರಿಂದ 15 ನಿಮಿಷ ಮ್ಯಾರಿನೇಟ್ ಆಗಿದ್ದಾಗಿದೆ. ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ ಇದ್ರೊಳಗಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದರಿಂದ. ಇದನ್ನು ಮತ್ತೆ ಕೈಯಲ್ಲಿ ಇನ್ನೊಂದು ಸಲ ಮಸಾಲೆ ಎಲ್ಲ ಕೋಟಿಂಗ್ ಮಾಡೋಣ. ಕಡಲೆ ಹಿಟ್ಟು ಮಿಶ್ರಣ ಕಲಸಿಟ್ಟಿದ್ನಲ್ಲ ಅದನ್ನು ಇವಾಗ ಇದ್ರೊಳಗಡೆನೆ ಹಾಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಮಿಶ್ರಣ ಕಲಸಿಟ್ಟಿದ್ನಲ್ಲ ಅದನ್ನು ಈ ಪನ್ನೀರ್ ಕೋಟಿಂಗ್ ಮಾಡಿಟ್ಟಿದ್ನಲ್ಲ ಅದ್ರೊಳಗಡೆ ಈ ಕಡಲೆ ಹಿಟ್ಟಿಂದೆಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಮತ್ತೆ ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಇಡಬೇಕು. ಇದು ಒಂದು 10 ನಿಮಿಷ ಆಗಲಿ. ಇವಾಗ ಇದು 10ರಿಂದ 15 ನಿಮಿಷ ಮ್ಯಾರಿನೇಟ್ ಆಗಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಆ ಪ್ಲೇಟಿಗೆ ಈ ಕಾರ್ನ್ಫ್ಲೇಕ್ಸ್ನ ಹಾಕ್ಬಿಟ್ಟು ಪ್ಲೇಟಿಗೆ ಇದು ಒಂದೊಂದೇ ಎತ್ಕೊಂಡ್ಬಿಟ್ಟು ಈ ಥರ ಕಡಲೆ ಹಿಟ್ಟಿಗೆ ಅದ್ದಿ ಈ ಕಾರ್ನ್ಫ್ಲೇಕ್ಸ್ನ ಸುತ್ತ ಈ ಥರ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೊಬಿಟ್ಟು ಹಂಗೆ ಶೇಪ್ ಕೊಟ್ಕೊಳ್ಳಿ ಕೈಯಲ್ಲೇನೆ. ಈ ಥರ ಮಾಡಿ ಮಾಡಿ ಒಂದೇ ಸಪ್ರೇಟ್ ಪ್ಲೇಟಿಗೆ ಇಟ್ಕೊಳ್ತೇನೆ. ಎಲ್ಲವನ್ನು ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ಎಣ್ಣೆಗೆ ಹಾಕಿ ಕರ್ಕೊಳ್ಳೋಣ. ಇವಾಗ ಒಂದೊಂದನ್ನೇ ಎಣ್ಣೆಗೆ ಹಾಕೊಳ್ತೀನಿ. ಹಾಕುವಾಗಲೂ ಅಷ್ಟೇ ಶೇಪ್ನ ಈ ಥರ ನೀಟಾಗಿ ಮಾಡಿಬಿಟ್ಟು ಎಣ್ಣೆ ಒಳಗಡೆ ಹಾಕೊಳ್ಳಿ. ಒಟ್ಟಿಗೆ ಹಾಕ್ಬಿಡ್ಬೇಡಿ, ಒಂದ್ ಎರಡೆರಡು ಮೂರು ಮೂರು ಹಾಕಿ ಚೆನ್ನಾಗಿ ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಗ್ಯಾಸ್ ಉರಿನ ಮೀಡಿಯಂ ಉರಿಯಲ್ಲಿ ಇಟ್ಕೊಂಡೆ ಇದನ್ನ ಬೇಯಿಸ್ಬೇಕು. ಈ ಥರ ಸಣ್ಣ ಉರಿಲೇ ಇಟ್ಕೊಂಡು ಸುತ್ತ ಈ ಥರ ಮಾಡಿ ಮಾಡಿ ಬೇಯಿಸ್ಕೊಳ್ಳಿ. ರೆಸಿಪಿನ ಮಿಸ್ ಮಾಡದೆ ಮನೇಲಿ ಮಾಡ್ಕೊಳ್ಳಿ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಇದು ಸೇಮು ನಾವು KFC ತಿಂತೀವಲ್ಲ, KFC chicken ಆ ಥರ ಟೇಸ್ಟೇ ಬರುತ್ತೆ ಇದು ಪನ್ನೀರ್ ಕುರ್ಕುರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಹೇಗೆ ಬಂದಿದೆ ಅಂತ ಈ ಪನ್ನೀರ್ ಕುರ್ಕುರೆ. ಇವಾಗ ಪ್ಲೇಟ್ಗೆ ಎತ್ಕೊಳ್ಳೋಣ. ನೋಡ್ಕೊಬಂದ್ರಲ್ಲ ಹೇಗೆ ಮಾಡೋದು ಅಂತ ಪನ್ನೀರ್ ಕುರ್ಕುರೆ. ಇದು ವೆಜ್ ತಿನ್ನೋರ್ಗಂತೂ ಸೇಮು KFC ತಿನ್ನೋ ಥರನೇ ಇರುತ್ತೆ ಟೇಸ್ಟು. ನೋಡಿ ಎಷ್ಟು ಕ್ರಂಚಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಮಯೋನೀಸ್ ಜೊತೆ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಮಯೋನೀಸ್ಗೆ ಏಳು ಮಾಡಿಸ್ದಂಗಿರುತ್ತೆ. ಮಯೋನೀಸ್ಗೆ ಈ ಥರ ಹೆಚ್ಕೊಂಡು ತಿನ್ನಿ, ಮಕ್ಳಿಗೆಲ್ಲ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಈ ರೆಸಿಪಿನ ಖಂಡಿತ ಮನೇಲಿ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ.